ನೋಡಿ ಫ್ರೆಂಡ್ಸ್, ನಾವು ಆಲ್ರೆಡಿ ನದಿಲಿ ಮುಳುಗಿದ್ದಾಯ್ತು. ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಶ್ರೀರಾಮನ ದರ್ಶನಕ್ಕೆ. ನೋಡೋಣ ಬನ್ನಿ. ಅಲ್ಲಿ ಮೊಬೈಲ್ ಬಿಡಲ್ವಂತೆ, ಗೊತ್ತಿಲ್ಲ, ಹೋದಾಗಲೇ ಗೊತ್ತಾಗುತ್ತೆ ಮೊಬೈಲ್ ಅಲೋ ಇದೆಯಾ ಅಲೋ ಇಲ್ಲ ಅಂತಂದೇಳಿ. ನೋಡೋಣ, ಫಸ್ಟು ಶ್ರೀರಾಮನ ದರ್ಶನ ಮಾಡ್ಕೊಂಬರೋಣ. ನೋಡಿ ವೀಣೆ ವೀಣೆ ಅದೇ ನೋಡಿ ಎಂಟ್ರೆನ್ಸು. ಮೇನ್ ರೋಡ್ ಕಡೆಯಿಂದ ಬಂದರೆ ಹಿಂಗೆ ಬರಬೇಕು, ಈ ಕಡೆಗೆ ಬರಬೇಕು ಒಳಗಡೆಗೆ. ನಾವು ಸ್ನಾನ ಮಾಡೋಕೆ ಹೋಯ್ದಲ್ಲ ನದಿಗೆ, ಆದ್ದರಿಂದ ಈ ಕಡೆಯಿಂದ ಬಂದಿದ್ದಾಗೆ ಬಂದೀವಿ. ಬನ್ನಿ ಹೋಗೋಣ ಹೋಗೋಣ ಹೋಗೋಣ. ಎಲ್ಲಿ ಗಂಟ ಎಂಟ್ರಿ ಸಿಗುತ್ತೋ ಅಲ್ಲಿ ಗಂಟನೂ ವಿಡಿಯೋ ಮಾಡ್ತಾ ಇರೋಣ, ಹಾಕ್ತಾ ಇರೋಣ, ತೋರಿಸ್ತಾ ಇರೋಣ ಅಷ್ಟೇ. ನೋಡಿ ಫ್ರೆಂಡ್ಸ್, ಹನುಮಾನ್ ದೇವಸ್ಥಾನ ಬಂದ್ಬಿಟ್ಟು ಒಂದೂವರೆ ಕಿಲೋಮೀಟ್ರ್ ಇದೆ. ರಾಮಲಲ್ಲನ ದೇವಸ್ಥಾನ ಬಂದ್ಬಿಟ್ಟು ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಇದೆ, ಅಂದರೆ ಅರೌಂಡ್ ಟೂ ಕಿಲೋಮೀಟರ್ ಅರ್ಥ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಜನನೇ ಈ ಥರ ಹಗ್ಗ ಹಾಕಿ ನಿಲ್ಲಿಸ್ಬಿಡ್ತಾರೆ, ನಿಲ್ಲಿಸ್ಬಿಟ್ಟು ಒಂದೇ ಸಲ ಓಡಿಸ್ಬಿಡ್ತಾರೆ. ನೋಡಿ, ಅಲ್ಲೊಂದು ಅವ್ರನ್ನ ಬಿಟ್ಟಾದ್ಮೇಲೆ ನಮ್ಮನ್ನು ಬಿಡೋದು. ಎಲ್ಲರೂ ಓಡಿ ಓಡಿ ಸುಸ್ತು ಮಾಡ್ಕೊಳ್ಳೋಕ್ಕಿಂತ ನಿಧಾನಕ್ಕೆ ಹೋಗೋದೇ ಬೆಟರು. ಜೋರಾಗಿ ಓಡಾದರೆ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಸೈಡ್ಗೆ ಎಳೆದು ಕೂರಿಸ್ಬಿಡ್ತಾರೆ, ದರ್ಶನಕ್ಕೆ ಬಿಡಲ್ಲ. ಫಸ್ಟ್ ಹನುಮಾನ್ಜಿ ಟೆಂಪಲ್ಗೆ ಹೋಗ್ಬೇಕಂತೆ, ಆಮೇಲೆ ರಾಮನ ದರ್ಶನ ಮಾಡ್ಬೇಕಂತೆ. ಸೊ ನೀವು ಬರ್ತಾ ಲೈನಲ್ಲಿ ಬರ್ತಾ ಬರ್ತಾ ಅಲ್ಲೇ ರೋಡು ಎರಡು ಡಿವೈಡ್ ಆಗುತ್ತೆ ಬ್ಯಾರಿಕೇಡ್ ಹತ್ರ. ನೀವು ಅಲ್ಲೇ ರೈಟಿಗೆ ಬಂದರೆ ಹನುಮಾನ್ಜಿ ಟೆಂಪಲ್ಗೆ ಬರುತ್ತೆ, ಲೆಫ್ಟಲ್ಲೇ ಹೋದರೆ ಏನಾಗುತ್ತೆ, ಡೈರೆಕ್ಟಾಗಿ ರಾಮನ ದರ್ಶನಕ್ಕೆ ಹೋಗ್ತೀರಾ ನೀವು. ರೈಟಲ್ಲಿ ಬಂದ್ಬಿಡಿ ಬೆಸ್ಟು. ಇದು ರಾಮ್ಲಲ್ಲಾಗಿ ಹೋಗ್ತಾ ಇರೋದು. ಬಟ್ ಅಲ್ಲೋದ್ರೆ ಸುತ್ಕೊಂಬರ್ಬೇಕು ಅಂತಂದು ದರ್ಶನ ಮಾಡಾದ್ಮೇಲೆ ಅದಕ್ಕೆ ನಾವೇನು ಮಾಡಿದ್ವಿ, ಮತ್ತೆ ಅಲ್ಲೇ ಒಂದು ಕಟ್ ರೂಟ್ ಇತ್ತು, ಅಲ್ಲಿ ನನಗೆ ರಾಮ್ಲಲ್ಲ ದಾರಿಗೆ ಜಾಯ್ನ್ ಆಗ್ಬಿಟ್ವಿ ನಾವು.
ನಾನು ರೀಸೆಂಟಾಗಿ ಒಂದು ರೀಲ್ಸ್ ನೋಡಿದೆ, ಅದರಲ್ಲಿ ಇಲ್ಲಿ ಗಂಟ ಮಾತ್ರ ಮೊಬೈಲ್ ಬಿಡ್ತಾರೆ ಅಂತ ಹೇಳಿದರು. ನೋಡೋಣ ಬಿಡ್ತಾರೋ ಇಲ್ವೋ ಅಂತ. ನಮ್ಮ ಪುಣ್ಯ ಅನಿಸುತ್ತೆ, ಅಲ್ಲಿ ಮೊಬೈಲ್ನ ಈಸ್ಕೊಳ್ದಿರ ಹಂಗೆ ಬಿಟ್ಬಿಟ್ರು. ನೋಡಿ ನೋಡಿ ನೋಡಿ, ಅಂತೂ ಇಂತೂ ರಾಮಲಲ್ಲನ ದೇವಸ್ಥಾನ ಹತ್ರ ಬಂದೇ ಬಿಟ್ವಿ ರೀ ರಾಮನ ದರ್ಶನ ಮಾಡೋಕ್ಕೆ. ನೋಡಿ, ಅದೇ ಒಂದು ರಾಮನ ದೇವಸ್ಥಾನ, ರಾಮನ ಮಂದಿರ. ಬನ್ನಿ ಹೋಗೋಣ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ, ಇದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗ್ತಾ ಇಲ್ಲ ನನ್ನ ಕೈಲಿ. ನೋಡಿ, ನಾವೆಲ್ಲರೂ ಒಂದೇ ಹತ್ರ ಇದ್ದೀವಿ, ಯಾರೂ ಮಿಸ್ ಆಗಿಲ್ಲ. ನಾವು ಇದೇ ಥರ ರಾಮಲಲ್ಲನ ದರ್ಶನ ಮಾಡ್ಕೊಂಡು ಬರೋ ತನಕ ಇದ್ದರೆ ಅದೇ ಒಂದು ಖುಷಿ, ಮತ್ತು ರಾಮಲಲ್ಲನ ನೋಡೋದೇ ಒಂದು ಭಾಗ್ಯ.
ನೋಡ್ರಿ ಏನ್ ಜನ ಸ್ವಾಮಿ ರಾಮನ ದರ್ಶನಕ್ಕೆ.
ನೋಡ್ರಿ ನೋಡ್ರಿ, ಹಿಂದೆ ಮುಂದೆ ಜನಗಳು ನೋಡ್ರಿ, ಒಳ್ಳೆ ಕುರಿಗಳ ಮಂದೆಗಳಾಗಿದೆಯಲ್ರಿ ಸ್ವಾಮಿ. ರಾಮಲಲ್ಲನ ದರ್ಶನ ಮಾಡಕ್ಕೆ ಏನ್ ಜನ ರೀ, ಏನ್ ಭಕ್ತಾದಿಗಳ್ರಿ. ಅಪ್ಪ ರಾಮ, ಜೈ ಶ್ರೀರಾಮ್.
ನೋಡಿ ಫ್ರೆಂಡ್ಸ್, ರಶ್ಶು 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 ರಾಮಲಲ್ಲನ್ ನೋಡಕ್ಕೆ.
ಇಲ್ಲಿಗೆ ಈ ನಮ್ಮ ಅಯೋಧ್ಯೆ ರಾಮ ಮಂದಿರ ವಿಡಿಯೋ ಮುಕ್ತಾಯವಾಗಿದೆ. ಸೊ ಈ ವಿಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you.